ಅತ್ಯಂತ ಚಿಕ್ಕ ದೇಶದ ಒಂದು ನೋಟು ನಮ್ಮ ಕರೆನ್ಸಿಯಲ್ಲಿ ಏಳು ಲಕ್ಷಕ್ಕೆ ಸಮ. ಒಂದು ಸಲ ಹೋಗಿ ಬಂದ್ರೆ ಕೋಟ್ಯಾಧಿಪತಿ ಆಗೋದು ಪಕ್ಕಾ. ವಿಶ್ವದ ಅತ್ಯಂತ ಶಕ್ತಿಶಾಲಿ ಕರೆನ್ಸಿಯ ಬಗ್ಗೆ ಮಾತನಾಡುವಾಗ ಅನೇಕ ಜನರು ಯು ಎಸ್ ಡಾಲರ್ ಅಥವಾ ಯೂರೋ ಬಗ್ಗೆ ಯೋಚಿಸ್ತಾರೆ. ಆದರೆ ಒಂದು ಸಣ್ಣ ದೇಶದ ಒಂದು ನೋಟು ನಮ್ಮ ದೇಶದ ಕರೆನ್ಸಿಯಲ್ಲಿ ಸುಮಾರು ಏಳು ಲಕ್ಷ ರೂಪಾಯಿಗೆ ಸಮನಾಗಿರುತ್ತೆ. ಹಾಗಾದ್ರೆ ಅದು ಯಾವ ದೇಶ ಅಂತ ನೋಡೋಣ. ಆ ನೋಟಿನ ವೈಶಿಷ್ಟ್ಯತೆಗಳ ಬಗ್ಗೆ ಹೇಳುವುದಾದ್ರೆ ಆ ದೇಶದ ಹೆಸರು ಬ್ರೂನಿ. ಆ ದೇಶದ ಹತ್ತು ಸಾವಿರ ಡಾಲರ್ ನೋಟು ಭಾರತೀಯ ಕರೆನ್ಸಿಯಲ್ಲಿ ಸುಮಾರು ಆರು ಪಾಯಿಂಟ್ ಎಂಟು ಲಕ್ಷ ರೂಪಾಯಿಗೆ ಸಮನಾಗಿರುತ್ತೆ. ವಾಯ್ಸ್ ಡಾಟ್ ಕಾಮ್ ವರದಿಯ ಪ್ರಕಾರ ಭಾರತೀಯ ಕರೆನ್ಸಿಯಲ್ಲಿ ಒಂದು ಬ್ರೂನಿ ಡಾಲರ್ನ ಬೆಲೆ ಅರವತ್ತೊಂಬತ್ತು ಪಾಯಿಂಟ್ ಅರವತ್ತೊಂದು ರೂಪಾಯಿ. ಬ್ರೂನಿ ಆಗ್ನೇಯ ಏಷ್ಯಾದಲ್ಲಿ ಬಹಳ ಚಿಕ್ಕದಾದರೂ ಅತ್ಯಂತ ಶ್ರೀಮಂತ ದೇಶ. ಈ ದೇಶದ ಸಂಪತ್ತಿನ ಮುಖ್ಯ ಮೂಲ ಅಂದ್ರೆ ಅಮೂಲ್ಯವಾದ ತೈಲ ಮತ್ತು ನೈಸರ್ಗಿಕ ಅನಿಲ ನಿಕ್ಷೇಪಗಳು. ದೇಶದ ಜನಸಂಖ್ಯೆ ಸುಮಾರು ಐದು ಬಿಲಿಯನ್ ಆಗಿದೆ. ಈ ದೇಶದ ಆದಾಯದ ಪರಿಣಾಮ ಅದರ ನಾಗರಿಕ ಜೀವನ ಮಟ್ಟದ ಮೇಲೂ ಕೂಡ ಕಂಡುಬರುತ್ತೆ. ಯಾಕಂದ್ರೆ ಅದರ ಕರೆನ್ಸಿಯ ಬಲವು ಜಗತ್ತಿನಲ್ಲೇ ಒಂದು ಉದಾಹರಣೆಯಾಗಿದೆ. ಬ್ರೂನಿ ವಿಶೇಷ ಮುಖಬೆಲೆಯ ನೋಟುಗಳು ಅತಿ ಹೆಚ್ಚು ಯೂನಿಟ್ ಮೌಲ್ಯವನ್ನು ಹೊಂದಿರುವ ವಿಶ್ವದ ಕೇವಲ ಕರೆನ್ಸಿಗಳಲ್ಲಿ ಒಂದಾಗಿದೆ. ಕೆಲವೇ ಕೆಲವು ಕರೆನ್ಸಿಗಳಲ್ಲಿ ಅದು ಒಂದಾಗಿದೆ. ನೀವು ಹತ್ತು ಸಾವಿರ ಬ್ರೂನಿ ಡಾಲರ್ಗಳನ್ನ ಒಂದು ಯು ಎಸ್ ಡಾಲರ್ಗೆ ಪರಿವರ್ತಿಸಿದ್ರೆ ಅದು ಸುಮಾರು ಏಳು ಸಾವಿರದ ಏಳ್ನೂರ ಎಪ್ಪತ್ತು ಯು ಎಸ್ ಡಾಲರ್ಗಳ ಮೌಲ್ಯದ್ದಾಗಿರುತ್ತೆ. ಆದರೆ ಈ ಬ್ರೂನಿ ನೋಟನ್ನ ಸೀಮಿತ ಪ್ರಮಾಣದಲ್ಲಿ ಮುದ್ರಿಸುತ್ತೆ. ಇದು ಈ ನೋಟನ್ನ ಸುರಕ್ಷಿತವಾಗಿರಿಸುತ್ತೆ. ಈ ಕಾರಣದಿಂದ ಈ ನೋಟನ್ನ ಬಹಳ ಪ್ರತಿಷ್ಠಿತ ಅಂತ ಪರಿಗಣಿಸಲಾಗುತ್ತೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಬ್ರೂನಿ ಮತ್ತು ಸಿಂಗಾಪುರ ನಡುವೆ ಒಂದು ಪ್ರಮುಖ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಅದರ ಪ್ರಕಾರ ಎರಡು ದೇಶಗಳ ಕರೆನ್ಸಿಗಳ ಮೌಲ್ಯ ಒಂದೇ ಆಗಿರುತ್ತೆ. ಇಂದಿಗೂ ಕೂಡ ಬ್ರೂನಿ ಡಾಲರ್ ಮತ್ತು ಸಿಂಗಾಪುರ್ ಡಾಲರ್ ಒಂದೇ ದರದಲ್ಲಿದೆ. ಎರಡೂ ದೇಶಗಳು ಪರಸ್ಪರ ಕರೆನ್ಸಿಗಳನ್ನ ಸ್ವೀಕರಿಸುತ್ತೆ ಮತ್ತು ವ್ಯವಸ್ಥೆಯು ಬ್ರೂನಿಯ ಕರೆನ್ಸಿಯನ್ನ ಹೆಚ್ಚು ವಿಶ್ವಾಸಾರ್ಹವಾಗಿಸಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.